ಇಲ್ಲಿ ಚಿಕ್ಕಕಾಲದ ಗ್ರಾಮದ ಸ್ಕೂಲ್ ಮನೆ ನೋಡಿ ಇದು ಸರ್ಕಾರದ ಸ್ಕೂಲ್ ಇದು ತುಂಬಾ ಮಳೆ ಕಾಲಕ್ಕೆ ಇದಕ್ಕೆ ಎಲ್ಲ ನೀರು ಸೋರುತ್ತೆ ಇದು ಮಕ್ಕಳಿಗೆ ತುಂಬಾ ತುಂಬ ತೊಂದರೆ ಆಗ್ತಿದೆ ನಾವು ಸುಮಾರು ಬಾರಿ ಕ ಸರ್ಕಾರಕ್ಕೆ ಮನವಿ ಕೊಟ್ಟಿದ್ದೀವಿ ಯಾರೋ ಅದನ್ನ ಇದು ಮಾಡ್ತಾ ಇಲ್ಲ ದಯವಿಟ್ಟು ಇದಕ್ಕೆ ಒಂದು ಒಳ್ಳೆ ಇದಾಗ ಮಾಡ್ಬೇಕು ಅಂತ ನಾವು ಕಳೆಕ ಮನವಿ ಮಾಡ್ತಾ ಇದೀವಿ ಯಾಕಂದ್ರೆ ಇದೇ ತರ ಕಂಟಿನ್ಯೂ ಆದ್ರೆ ನಾವು ಪ್ರೈವೇಟ್ಗೆ ಹಾಕತ್ತೀವಿ ಮಕ್ಕಳ ಕೊಂಡೋಗಿ ನಮ್ಮ ಮಗಳು ಇದ್ರಲ್ಲಿ ಓದ್ತಾರೆ ಅದು ಹಾಗಾಗಿ ನಾವು ಕೇಳ್ಕೊಳ್ಳೋ ಸರ್ಕಾರಕ್ಕೆ ಇಷ್ಟೇ ಒಳ್ಳೇದು ಮಾಡ್ಕೊಡಿ ವಸ್ತು ಒಂದ ಕಟ್ಟಡ ಮಾಡಿ ಸ್ಕೂಲ್ ಮನೆ ಮಾಡ್ಕೊಡಿ ಅಂತ ಮನವಿ ಮಾಡ್ತಾ ಇದೀವಿ